Tejas ನ್ಯೂಸ್ನ ಬ್ರೇಕಿಂಗ್ ಅಪ್ಡೇಟ್ಗೆ ಸ್ವಾಗತ. ನಾನು ನಿಮ್ಮ ಸುಷ್ಮಿತಾ. ಹೀಗೆ ಬೀದರ್ನ ಮಾಧವ್ ನಗರದ ಮಾರ್ಗವಾಗಿ ಹೋಗುವಾಗ ಒಂದೇ ಸಮನೆ ನಾಯಿಗಳ ರೋದನೆ ಕೇಳುಬಂದಿತು. ನಾಯಿಗಳನ್ನ ಸಾಯುವ ಹಾಗೆ ಹೊಡೆಯುವ ದೃಶ್ಯ ಕೂಡ ಕಂಡು ಬಂದಿತು. ಮೊನ್ನೆಯಷ್ಟೇ ಬೀದರ್ನ ಮನ್ನಾಖೇಳಿಯಲ್ಲಿ ಹುಚ್ಚು ನಾಯಿ ಬೀದಿ ನಾಯಿಗಳನ್ನ ಹಿಡಿಯುವ ಭರದಲ್ಲಿ ಹುಚ್ಚು ನಾಯಿಗೂ ಮೀರಿ ಮನುಷ್ಯರು ನಾಯಿಗಳನ್ನ ಸಾಯುವ ಹಾಗೆ ಹೊಡೆದಿದ್ದನ್ನ ಅಂತಹದ್ದೇ ಘಟನೆ ಬೀದರ್ನ ಮಾಧವ ನಗರದಲ್ಲಿ ಕೂಡ ಜರುಗಿದೆ. ನಾಯಿಗಳನ್ನ ಹಿಂಸಿಸಿ ಹಿಡಿಯುತ್ತಿರುವುದನ್ನ ವಿರೋಧಿಸಿದ ಅಲ್ಲಿನ ಯುವಕರು, ನೀವುಗಳು ಯಾರು, ಯಾರು ನಿಮ್ಮನ್ನ ನಾಯಿಗಳನ್ನ ಹಿಡಿಲಿಕ್ಕೆ ಹೇಳಿದ್ದಾರೆ ಅಂತ ಕೇಳಿದಾಗ, ಬೀದರ್ ನಗರಸಭೆ ವತಿಯಿಂದ ಹುಚ್ಚು ನಾಯಿ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಲೆಂದು ನಮ್ಮನ್ನ ಹಿಡಿಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ ಅವರು, ಸರಿ ಏನ್ ಪರವಾನಗಿದೆ ಇದೆ ನಿಮ್ಮ ಹತ್ರ, ಏನ್ ಆರ್ಡರ್ ಕಾಪಿ ಇದೆ ನಿಮ್ಮ ಹತ್ರ ನಗರಸಭೆ ವತಿಯಿಂದ ಅಂತ ಯುವಕರು ಕೇಳಿದಾಗ, ಸ್ಥಳದಲ್ಲಿ ಇದ್ದ ತೇಜಸ್ ನ್ಯೂಸ್ ತಂಡದವರು ಕೂಡ ಈ ಮಾತನ್ನ ಕೇಳಿದ್ರು. ಅದಕ್ಕೆ ಮಾಧ್ಯಮದವರು ಅಂತ ತಿಳಿದ ಕೂಡಲೇ ನಾಯಿಗಳನ್ನ ಹಿಡಿಲಿಕ್ಕೆಂದು ಬಂದವರು ಹಕ್ಕಾ ಬಿಕ್ಕಿಯಾಗಿ ಗಾಡಿ ಸಮೇತವಾಗಿ ಫೋರ್ ವೀಲರ್ ವಾಹನ ಸಮೇತವಾಗಿ ಅಲ್ಲಿಂದ ಓಡಿ ಹೋದ ಘಟನೆ ಜರುಗಿದೆ. ಇನ್ನು ಸ್ಥಳದಲ್ಲಿ ಈ ಬಗ್ಗೆ ಪರ ವಿರೋಧದ ಚರ್ಚೆ ವಾಗ್ವಾದ ಕೂಡ ನಡೆಯಿತು. ಬಡಾವಣೆಯ ಹಿರಿಯರು ಯಾರಿದ್ರೇನೋ ನಾಯಿಗಳನ್ನ ಹಿಡಿದುಕೊಂಡು ಹೋದ್ರೆ ಸಾಕು ಅಂತಿದ್ರೆ, ಯುವಕರು ಯಾರೇ ಬಂದು ಯಾರ್ಯಾರೋ ಬಂದು ಹೇಗೆ ನಾಯಿಗಳನ್ನ ಹಿಡ್ಕೊಂಡು ಹೋಗ್ತಾರೆ, ಅದಕ್ಕೆ ಅಂತ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಬೀದರ್ ನಗರಸಭೆ ಇದೆ, ಕಂಪ್ಲೇಂಟ್ ಕೊಟ್ರೆ ಅವರೇ ಸಿಬ್ಬಂದಿಗಳನ್ನ ಕಳುಹಿಸ್ತಾರೆ ಅಂತ ಈ ರೀತಿಯ ಚರ್ಚೆ ಕೇಳಿ ಬಂದಿತು. ಇನ್ನು ಇವರುಗಳು ಹೇಳುವ ಹಾಗೆ ಒಂದು ವೇಳೆ ಅವರು ಅಧಿಕೃತವಾಗಿ, ಅಂದ್ರೆ ಯುವಕರು ಹೇಳುವ ಹಾಗೆ ಒಂದು ವೇಳೆ ಅವರು ಅಧಿಕೃತವಾಗಿ ನಗರಸಭೆಯವರೇ ನಾಯಿಗಳನ್ನು ಹಿಡಿಯಲು ಕಳಿಸಿದ್ದಾಗಿದ್ರೆ ಅವರಿಗಿರುವ ಪರವಾನಗಿ ಲೆಟರ್ ಅಥವಾ ಆರ್ಡರ್ ಕಾಪಿ ತೋರಿಸಿ ಅವರ ಕೆಲಸ ಅವರು ಮುಂದುವರಿಸಬಹುದಾಗಿತ್ತು. ಆದರೆ ಯುವಕರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಂತೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ. ಇನ್ನೊಂದು ಯುವಕರು ಹೇಳುವ ಹಾಗೆ ಇವರುಗಳು ವಡ್ಡರ್ ಕಾಲೋನಿಯವರಾಗಿದ್ದಾರೆ, ಇವರ ಲಾಭಕ್ಕೆ ಬಂದು ನಾಯಿಗಳನ್ನ ಹಿಡಿತಾ ಇದ್ದಾರೆ, ಇವರ್ಯಾರೂ ಕೂಡ ನಗರಸಭೆಯವರ ನಿರ್ದೇಶನ ಮೇರೆಗೆ ಬಂದಿಲ್ಲ ಎಂದು ಹೇಳಿದ್ರು. ಬೀದರ್ ನಗರಸಭೆ ವತಿಯಿಂದ ಈಗಾಗಲೇ ಹತ್ತು ಲಕ್ಷ ಅನುದಾನದಡಿ ಹತ್ತು ಲಕ್ಷ ಮೀಸಲಿಟ್ಟು ಟೆಂಡರ್ ಮೂಲಕ ಯಾವುದೋ ಒಂದು ಏಜೆನ್ಸಿಗೆ ಬೀದಿ ನಾಯಿಗಳನ್ನು ಹಿಡಿಯಲು ನಿರ್ದೇಶನ ನೀಡಿದ್ದಾರೆ. ಬೀದರ್ ಜಿಲ್ಲೆಯಾದ್ಯಂತ ಹುಚ್ಚು ನಾಯಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ ಅಂತ ಮೇಲಿಂದ ಮೇಲೆ ದೂರುಗಳು ಹಾಗೂ ಮುಖ್ಯವಾಗಿ ಮೊನ್ನೆಯಷ್ಟೇ ಮನ್ನಾಖೇಳಿಯ ಬಾಲಕಿ ಸೇರಿದಂತೆ ಐದಾರು ಜನರಿಗೆ ಹುಚ್ಚು ನಾಯಿ ಕಡಿದು ತೀವ್ರ ಗಾಯಗೊಂಡು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವರದಿಯಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಬೀದರ್ ನಗರಸಭೆ ವತಿಯಿಂದ ಮಾನ್ಯ ಪೌರಾಯುಕ್ತರ ನಿರ್ದೇಶನ ಮೇರೆಗೆ ಅಧಿಕೃತ ನಾಯಿ ಹಿಡಿಯುವ ತಂಡದಿಂದ ನಾಯಿಗಳನ್ನ ಹಿಡಿಯುವ ಕಾರ್ಯಾಚರಣೆ ನಡೀತಾ ಇದೆ. ಹಾಗಾಗಿ ಬೀದರ್ ನಗರಸಭೆ ಹಾಗೂ ಜಿಲ್ಲಾಡಳಿತ ಕೂಡ ಈ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ. ನಾಯಿಗಳನ್ನ ಹಿಡಿಯುವ ಭರದಲ್ಲಿ ನಗರಸಭೆ ಹೆಸರು ಹೇಳಿಕೊಂಡು ಅನಧಿಕೃತವಾಗಿ ಅವರುಗಳ ಲಾಭಕ್ಕಾಗಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ನಾಯಿಗಳನ್ನ ಹಿಂಸಿಸುವ ಕ್ರೌರ್ಯ ಮೆರೆಯುತ್ತಿರುವವರ ವಿರುದ್ಧ ಬೀದರ್ ಜಿಲ್ಲಾಡಳಿತ, ಬೀದರ್ ನಗರಸಭೆ ವತಿಯಿಂದ ಕ್ರಮ ಜರುಗಿಸಲೇಬೇಕು ಎಂಬುದು ಮಾಧವನಗರದ ಯುವಕರ ಆಗ್ರಹ ಕೂಡ ಆಗಿದೆ. ಈಗಾಗಲೇ ಮನ್ನಾಖೇಳಿಯಲ್ಲಿಯೂ ನಾಯಿಗಳನ್ನ ನಡು ರಸ್ತೆ ಮೇಲೆ ಸಾಗಿಸುವ ಹಾಗೆ ಹೊಡೆಯುತ್ತಿರುವ ವರದಿಯಾಗಿದ್ದು, ಅಂತಹದ್ದೇ ಕ್ರೌರ್ಯತೆ ಬೀದರ್ನ ಮಾಧವನಗರದಲ್ಲಿ ಜರುಗಿದೆ. ಆದರೆ ಇವರುಗಳು ನಾಯಿ ಹಿಡಿಲಿಕ್ಕೆಂದು ಬಂದವರು ಅಧಿಕೃತವೋ ಅನಧಿಕೃತವೋ ಎನ್ನುವುದನ್ನ ಬೀದರ್ ನಗರಸಭೆಯ ಪೌರಾಯುಕ್ತರೇ ಸ್ಪಷ್ಟನೆ ನೀಡಬೇಕಾಗಿದೆ.
पागल कुत्ता दिख रहा क्या? फिर वही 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 पागल दिख रहा क्या पूछी मैं?
उसको छोड़ दिए।
सर आप कहाँ के हैं सर? बीदर वाले से, प्रॉपर बीदर वाले से।
अजी सुनो मेरी बात, वो पागल कुत्ते जितने भी हैं
तुम्हारे गली में ऐसे पकड़ रहे हैं?
कौन किसको भी डालने देते हैं? बात नको करो।
हाँ, फिर कहीं को तुम आ रहे क्या?
नहीं नहीं नहीं, तुम कहीं को आ रहे थे?
हाँ,
तुम्हारे को परमिशन नहीं, हमारे को परमिशन नहीं है लेने का। क्या बोल को परमिशन है? हाँ, कुत्ता पकड़ने का परमिशन तुम्हारे को बताओ। कंप्लेंट दिया
ಮುನ್ಸಿಪಾಲ್ಟಿ
हाँ,
अगर ऑफिशियल पकड़ने वाले रहते थे ना, भाग क्यों गए उन्होंने? भागे क्यों उन्होंने?
वो सीएमसी के नहीं है वो।
किसके है? कोई किसको पता है?
वो सीएमसी के नहीं है।
भाग क्यों गए फिर?
हाँ?